ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. ಈ ವಿಡಿಯೋನ ಕಾಮಿಡಿಯಾಗಿ ಹೇಳ್ಬೇಕಾ ಅಥವಾ ನೋವಾಯ್ತು ಅಂತ ಅಳ್ತಾ ಹೇಳ್ಬೇಕಾ ಗೊತ್ತಾಗ್ತಿಲ್ಲ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ಅದೇನಂತ ಅಂದ್ರೆ ನಾನು ಮೂಗ್ ಚುಚ್ಚಿಸ್ದೆ.
Congratulation brother.
ಅರೆ, ಮೂಗ್ ಚುಚ್ಚೋದೊಂದು ದೊಡ್ಡ ಸಾಧನೆನಾ ಅಂತ ನೀವು ಕೇಳಬಹುದು. ಬಟ್ ಮೂಗ್ ಚುಚ್ಚೋದೇನು ದೊಡ್ಡ ಸಾಧನೆ ಅಲ್ಲ. ಆದ್ರೆ ನಾನು ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಇದು ನಾಲ್ಕನೇ ಸಲ ಮೂಗ್ ಚುಚ್ಚಿಸ್ತಾ ಇರೋದು. ನೀವು ನಂಬ್ತಿರೋ ಬಿಡ್ತಿರೋ, ಇದಂತೂ ಸತ್ಯ. ಅದೇನೋ ಗೊತ್ತಿಲ್ಲ, ಚಿನ್ನಕ್ಕೂ ನನಗೂ ಆಗೋದೇ ಇಲ್ಲ ಅನ್ನೋದು. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಚಿನ್ನ ನನ್ನ ಕೈಯಲ್ಲಿ ಉಳಿಯಲ್ಲ, ಚಿನ್ನ ಕಳ್ದಾಕೊಳ್ತೀನಿ, ಇಲ್ಲ ನನ್ನ ಹತ್ರ ಇರೋ ಚಿನ್ನನ ಯಾರು ಕತ್ಕೊಂಡು ಹೋಗ್ತಾರೆ. ತುಂಬ ಜನಕ್ಕೆ ಅವ್ರು ಕೇಳಿದಾಗ ಚಿನ್ನ ಬಿಚ್ಚಿಟ್ಟು ಅವ್ರ ಕೈಯಲ್ಲಿ ಕೊಟ್ಟು ಬಂದಿರೋ ಉದಾಹರಣೆಗಳು ಕೂಡ ಇದೆ. ನನ್ನ ಮೂಗಿಗೆ ಇವಾಗ ಹಾಕ್ತಿರೋ ಮೂಗ್ಬೊಟ್ಟು ಐದನೇದೋ ಅಥವಾ ಆರನೇದೋ ಇರಬೇಕು, ಅಷ್ಟರ ಮಟ್ಟಿಗೆ ಕಳ್ದಾಕೊಂಡಿದ್ದೀನಿ. ಅಬ್ಬಾ, ಮೂಗು ಚುಚ್ಚಿಸ್ಬೇಕಾದ್ರೆ ಎಷ್ಟು ನೋವಾಗುತ್ತಲ್ವ? ನೋವಾಗುತ್ತೆ ಅನ್ನೋಕ್ಕಿಂತ ಒಂದೇ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಅದು ಒಳ್ಳೆ ಮಜಾ ಇರುತ್ತೆ. ಏನೋ ಮೂಗು ಚುಚ್ಚಿಸುವಾಗ ನನ್ನ ತಮ್ಮ ವಿಡಿಯೋ ಮಾಡ್ತಾ ಇದ್ದ. ಯಾವಾಗಲೂ ಅನ್ಸುತ್ತೆ ಇನ್ನೊಂದ್ಸಲ ಕಳ್ದಾಕೋಬಾರ್ದಪ್ಪ, ಈ ಮೂಗು ಚುಚ್ಚಿಸೋ ನೋವು ಯಾರಿಗೆ ಬೇಕು ಅಂತ.
ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಬಟ್ ಏನು ಮಾಡೋಣ, ಮತ್ತೆ ಅದೇ ಗೋಳು ನಂದು. ಇದು ಸದ್ಯಕ್ಕೆ ಎಷ್ಟು ದಿನ ಬರುತ್ತೋ ನನಗಂತೂ ಗೊತ್ತಿಲ್ಲ. ಮೂಗು ಚುಚ್ಚಿಸೋ ವಿಡಿಯೋನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಸೊ ವಿಡಿಯೋವನ್ನು ಶೇರ್ ಮಾಡಿಕೊಂಡೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you so much.